ಹಾಯ್ ಹಲೋ ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಜಿಲ್ಲೆ ಧಾರವಾಡ 11ನೇ ಲೋಕಸಭಾ ಕ್ಷೇತ್ರದಲ್ಲಿ ಮಾನ್ಯ ಶ್ರೀ ಕೆಪಿಸಿಸಿ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ಮತ್ತು ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಇಂದು news 43 ಇಂಡಿಯಾದ ಲೋಕಸಭೆ ಚುನಾವಣೆ ಯಾತ್ರಾ ಭಾಗಿಯಾಗಿದ್ದಾರೆ. ವೀಕ್ಷಕರೇ, ಇವರ ತಂದೆಯವರ ಮಾರ್ಗದರ್ಶನ, ತಂದೆಯವರ ಹಾದಿ, ತಂದೆಯವರ ಬೆಂಬಲದಿಂದ ಮತ್ತು ಕ್ಷೇತ್ರದಲ್ಲಿ ತಂದೆಯವರ ಅನ್ನೋದಕ್ಕಿಂತ ತಮ್ಮದೇ ಆಗಿರ್ತಕ್ಕಂಥ ಗಾಂಧಿನಗರ ಕ್ಷೇತ್ರದಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಮತ್ತು AICC ಸಂಪರ್ಕದಲ್ಲಿ ಜನರಿಗಾಗಿ ಜನರಿಗೋಸ್ಕರ ಚಿಂತನೆ ಮಾಡುತ್ತಾ ರಾಜಕೀಯ ಬೆಳವಣಿಗೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಸರ್ ಇದ್ದಾರೆ. ಈ ಬಾರಿ ಧಾರವಾಡ ಲೋಕಸಭಾ 11ನೇ ಲೋಕಸಭಾ ಕ್ಷೇತ್ರದಲ್ಲಿ 5ನೇ ಬಾರಿಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಮನೆಗೆ ಕಳಿಸುವಂತ ನಿರ್ಧಾರ ಮಾಡಿರ್ತಕ್ಕಂಥ ಮತ್ತು ವಿನೋದ್ ಅಸೂಟಿ ಯುವ ನಾಯಕರನ್ನು 18ರಲ್ಲಿ ಪರಾಭವಗೊಂಡಿದ್ದಾರೆ, 23ರಲ್ಲಿ ಟಿಕೆಟ್ ಸಿಗಲಿಲ್ಲ, ಅವರನ್ನೇ ಈ ಬಾರಿ ಆಯ್ಕೆ ಮಾಡಿ ತರಲೇಬೇಕಂತೇಳಿ ಪಣ ತೊಟ್ಟಿರ್ತಕ್ಕಂಥ ಮಾಜಿ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಸರ್ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ ಬನ್ನಿ ವೀಕ್ಷ. ಸಚಿವರೇ ನಮಸ್ತೆ.
ನಮಸ್ಕಾರ.
ಮತ್ತು ಮಾಜಿ ಕೆಪಿಸಿಸಿ ಅಧ್ಯಕ್ಷರು ಕೂಡ ಇದ್ದೀರಿ, ವಿಜೃಂಭಣೆಯಿಂದ ಪ್ರಚಾರ ಕೈಗೊಳ್ತಾ ಇದ್ದೀರಿ, ಹೇಗ್ ನಡೀತಾ ಇದೆ ಸರ್?
ಖಂಡಿತವಾಗಿಯೂ ಈ ಬಾರಿ ಕಾಂಗ್ರೆಸ್ಗೆ ಅತ್ಯಂತ ಒಳ್ಳೆಯ ವಾತಾವರಣ ಇದೆ. ಕರ್ನಾಟಕ ರಾಜ್ಯದಲ್ಲಿ ನಮಗೆ ಹೋದ ಸಲ ಚುನಾವಣೆಯಲ್ಲಿ ಕೇವಲ ಒಂದೇ ಒಂದು ಸೀಟ್ ಗೆಲ್ಲೋದಕ್ಕಾಗಿತ್ತು. ಅವಾಗ ನಾವು ಸಮ್ಮಿಶ್ರ ಸರ್ಕಾರದಲ್ಲಿದ್ದು ಅನೇಕ ವಿಚಾರಗಳು ಅವಾಗ ನಮಗೆ ವಿರುದ್ಧ ಆಗಿತ್ತು. ಅದು ಈ ಸಲ ಬಹಳ ವಿಭಿನ್ನವಾದಂಥ ವಾತಾವರಣ. ನಮಗೆ ಈ ಬಾರಿ ಕನಿಷ್ಠ 20ಕ್ಕಿಂತ ಹೆಚ್ಚು ಸೀಟ್ಗಳಲ್ಲಿ ಗೆಲ್ತೀವಿ ಅಂತ ನನಗೆ ವಿಶ್ವಾಸ ಇದೆ. ಮತ್ತು ಜನರಿಗೆ ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ಬಹಳ ಒಳ್ಳೆ ರೀತಿಯಾಗಿ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ ಮತದಾರರು. ಅದರಿಂದ ನನಗೆ ವಿಶ್ವಾಸಕ್ಕೆ ಅದೇ ಒಂದು ಮುಖ್ಯ ಕಾರಣ.
ಸರಿ ಸರ್, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ತಾವು ರೀಚ್ ಆಗ್ತಾ ಇದ್ರಿ, ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ವಿಶ್ವಾಸಕ್ಕೆ ಜನರನ್ನು ತಮ್ಮ ಕಡೆ ಆಕರ್ಷಣೆ ಮಾಡ್ತಾ ಇದ್ರಿ. ಆ ವಿಶ್ವಾಸದಿಂದ ಜನರು ನಿಮಗೆ ಯಾವ ರೀತಿ ಒಂದು ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ?
ಈಗ ಜನರ ಎಲ್ಲೋದ್ರೂ ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮದ ಬಗ್ಗೆ ಒಂದು ಪ್ರಶಂಸೆ ಇದೆ ಮತ್ತು ನಾವು ಏನು ಹೇಳಿದ್ದೀವಿ ಅದು ಮಾಡಿದ್ದೀವಿ ಅಂತ ನಮ್ಮ ಮೇಲೆ ನಂಬಿಕೆ ಹೆಚ್ಚಾಗಿದೆ. ಅದರಿಂದ ಈಗ ನಾವು ಏನು ಮುಂದೆ ಅಧಿಕಾರಕ್ಕೆ ಬಂದು ನಾವು ಏನೇನು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ, ಅದರಿಂದ ಅದಕ್ಕೆ ಅದ್ರ ಬಗ್ಗೆನೂ ಕೂಡ ಜನರಿಗೆ ಒಂದು ಕುತೂಹಲ ಇದೆ ಮತ್ತು ಮುಂದೆ ನಮ್ಗೆ ಇನ್ನೂ ಹೆಚ್ಚು ಒಳ್ಳೇದಾಗುತ್ತೆ ಅಂತ ನಮ್ಮ ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಏನಿದೆ, ಮುಂದೆ ನಮ್ಮ ಕೇಂದ್ರ ಸರ್ಕಾರ ಬಂದ್ರೆ ಅದ್ರ ಬಗ್ಗೆನೂ ಬಹಳ ಅವರಿಗೆ ಆಸಕ್ತಿ ಇದೆ. ಅದರಿಂದ ನಮ್ಮ ಕಾರ್ಯಕ್ರಮ ಆಧಾರದ ಮೇಲೆ, ನಮ್ಮ ಕೆಲಸದ ಆಧಾರದ ಮೇಲೆ ಜನರಿಗೆ ನಮಗೆ ನಂಬಿಕೆ ಬಂದಿದೆ. ಅದು ಇವತ್ತು ಮುಖ್ಯವಾದಂಥ ಒಂದು ವಿಷಯ ಈ ಎಲೆಕ್ಷನ್ ಕರ್ನಾಟಕದಲ್ಲಿ.
ಸರಿ ಸರ್, ಯುವ ಶಕ್ತಿ, ನಾರಿ ಶಕ್ತಿ ಮತ್ತು ರೈತ ಶಕ್ತಿ ಅಂತೇಳಿ ಏನು ಭಾರತೀಯ ಜನತಾ ಪಕ್ಷದವರು ನಿಮ್ಮ ಮುಂದುಗಡೆ ಟೀಕೆಗಳನ್ನು ಮಾಡ್ತಾ ಇದ್ದಾರೆ, ಇದಕ್ಕೇನು ಅನ್ಸುತ್ತೆ ಸರ್ ನಿಮಗೆ?
ನೋಡಿ, ಭಾರತೀಯ ಜನತಾ ಪಾರ್ಟಿಯವರು ಟೀಕೆ ಮಾಡ್ತಾ ಇದ್ದಾರೆ, ಬಟ್ ಅವರ ಟೀಕೆಗಳು ಆಧಾರರಹಿತವಾದಂಥ ಟೀಕೆಗಳು. ಯಾಕಂದ್ರೆ ನಾವು ನಮ್ಮ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೀವಿ ಮತ್ತು ಜನರಿಗೆ ಮುಟ್ಟಿಸಿದ್ದೀವಿ ಮತ್ತು ಅದರಿಂದ ಜನರಿಗೆ ಅನುಕೂಲ ಆಗಿದೆ, ಪ್ರಯೋಜನ ಆಗಿದೆ, ಅವರ ಬದುಕಿನಲ್ಲಿ ಬದಲಾವಣೆ ಆಗಿದೆ. ಅದು ಈಗ ಅವ್ರು ಏನೇ ಟೀಕೆ ಮಾಡಿದ್ರು ಜನ ಅದು ಒಪ್ಕೊಳ್ಳೋಕೆ ತಯಾರಾಗಿಲ್ಲ ಒಂದು. ಎರಡನೇದು, BJPಯವರ ಟೀಕೆಗಳು ಇವತ್ತು ಅವರು 10 ವರ್ಷ ಅಧಿಕಾರ ನಡೆಸಿ 10 ವರ್ಷದ ನಂತರ ನಾವೇನ್ ಮಾಡಿದ್ದೀವಿ ಅಂತ ಜನರಿಗೆ ಹೇಳಬೇಕು, ಅದನ್ನು ಹೇಳಕ್ಕಾಗ್ತಾ ಇಲ್ಲ ಅವ್ರಿಗೆ. ಅದು ಬಿಟ್ಟು ಬೇರೆ ಬೇರೆ ಎಲ್ಲ ರೀತಿಯ ಒಂದು ಪ್ರಚೋದನೆಕಾರಿ ಮಾತುಗಳ ಆಡ್ಕೊಂಡು ಸುಳ್ಳು ಆಧಾರದ ಮೇಲೆ ಅವರು ಈ ಚುನಾವಣೆ ಅವ್ರು ಮಾಡ್ತಾ ಇದ್ದಾರೆ. ಅದರಿಂದ ಇದು ಖಂಡಿತವಾಗಿಯೂ ನನಗನ್ಸುತ್ತೆ BJPಯ ಒಂದು ಪ್ರಚಾರದ ಬಗ್ಗೆ ಜನರಿಗೆ ಬೇಸರ ಆಗ್ತಾ ಇದೆ. ಯಾಕಪ್ಪ ಇಷ್ಟು ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ, ಅವ್ರು ಪಾಸಿಟಿವ್ ಆಗಿ ಮಾತಾಡ್ಬೇಕು. 10 ವರ್ಷ ಆಳಿದ್ದಾರೆ, ನಾವು 10 ವರ್ಷದಲ್ಲಿ ನಾವು ದೇಶ ಬಹಳ ಸುರಕ್ಷಿತವಾದಂಥ ದೇಶ ಮಾಡ್ಬಿಟ್ಟಿದೀವಿ, ಜನರಿಗೆಲ್ಲ ಒಳ್ಳೇದು ಮಾಡ್ಬಿಟ್ಟಿದೀವಿ, ಅದೆಲ್ಲ ಹೇಳ್ಬೇಕು ತಾನೆ.
ಹೌದು ಹೌದು ಹೌದು.
ಅದೇನು ಹೇಳ್ತಾ ಇಲ್ಲ ಅಲ್ಲ.
ಈ ಅವರು ನಾರಿ ಶಕ್ತಿ, ರೈತ ಶಕ್ತಿ, ಮಹಿಳಾ ಶಕ್ತಿ, ಸಾರಿ, ನಾರಿ ಶಕ್ತಿ ಮತ್ತು ರೈತ ಶಕ್ತಿ, ಯುವ ಶಕ್ತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ತಾವು ಮಹಿಳಾ ನ್ಯಾಯ, ರೈತ ನ್ಯಾಯ, ಯುವ ನ್ಯಾಯ, ಶ್ರಮಿಕ ನ್ಯಾಯ, ಪಾಲುದಾರಿಕೆ ನ್ಯಾಯ ಅಂತ ತಾವು ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದೀರಿ. ಅವರು ಗ್ಯಾರಂಟಿಗಳನ್ನು ತುಸ್ಪಟಾಕಿ ಆಗುತ್ತವೆ. ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ಆ ಗ್ಯಾರಂಟಿಗೆ ಸರಿಯಾದ ರೀತಿಯಿಂದ ಆನ್ಸರ್ ಇಲ್ಲ ಅಂತ ಹೇಳ್ತಾರೆ. ನಿಮ್ಮ ಗ್ಯಾರಂಟಿಗೆ ಇಷ್ಟೆಲ್ಲ ರೆಸ್ಪಾನ್ಸ್ ಬಂದ್ರು ಕೂಡ ಅವ್ರ ಗ್ಯಾರಂಟಿ ಯಶಸ್ವಿ ಮಾಡ್ಕೊಳ್ಳಿಕ್ಕೆ ಅವ್ರು ಈ ರೀತಿ ಮಾಡ್ತಾರೆ.
ಅವ್ರ ಗ್ಯಾರಂಟಿ ಬಗ್ಗೆ ಯಾರಿಗೂ ನಂಬಿಕೆನೇ ಇಲ್ಲ. ಅದಕ್ಕೆ ನಮ್ಮ ಮ್ಯಾನಿಫೆಸ್ಟೋ ಬಂದ್ಮೇಲೆ ಅವ್ರ ಮ್ಯಾನಿಫೆಸ್ಟೋ ಬಂತು.
ಹೌದು,
ನಾವೇನು ಹೇಳಿ ಘೋಷಣೆ ಮಾಡೋದು ಅದು ಹೇಳಿದ್ಮೇಲೆ ಅವ್ರು ಅದನ್ನ ಶುರು ಮಾಡಿದ್ರು. ನಮ್ಮ ಏನು ನ್ಯಾಯದ ಕಾರ್ಯಕ್ರಮಗಳು ನಾವು ಹೇಳೋದು ಅದು ಹೇಳಿದ್ಮೇಲೆ ಅವ್ರು ಶುರು ಮಾಡಿದ್ರು. ಅವರ ಪ್ರಣಾಳಿಕೆಯಲ್ಲಿ ಯಾವ ವಿಶ್ವಾಸವೂ ಜನರಿಗಿಲ್ಲ. ಯಾಕಂದ್ರೆ ಹಿಂದೆ ಅವ್ರ ಟ್ರ್ಯಾಕ್ ರೆಕಾರ್ಡಲ್ಲಿ ಹಿಂದೆ ಏನು ಹೇಳಿದ್ರೆ ಅದನ್ನು ಜನರಿಗೆ ಮಾಡಿಲ್ಲ. ಉದ್ಯೋಗ 2 ಕೋಟಿ ಕೊಡ್ತೀವಿ ಪ್ರತಿ ವರ್ಷ ಅಂತ ಹೇಳಿದ್ರು, ಅಚ್ಚೇ ದಿನ ತಗೊಂಡ್ಬರ್ತೀವಿ ಅಂತ ಹೇಳಿದ್ರು, ಬೆಲೆ ಏರಿಕೆ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು, ಮತ್ತು ವಿದೇಶಿ ಹಣವನ್ನು ತಗೊಂಡ್ಬರ್ತೀವಿ ಅಂತ ಹೇಳಿದ್ರು, ರೈತ ಮತ್ತು ಅದನ್ನು ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಹಾಕ್ತೀವಿ ಅಂತ ಹೇಳಿದ್ರು, 15 ಲಕ್ಷ ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ರೈತರು ಇನ್ನೂ ಸಂಕಷ್ಟದಲ್ಲಿದ್ದಾರೆ ಈಗ ಹಿಂದೆಗಿಂತ. ಸೊ ಯಾವುದು ಕೂಡ ಈಡೇರಿಸಲಿಲ್ಲ ಅವರು. ಮತ್ತು ಅವರ ಗ್ಯಾರಂಟಿ ನಾರಿ ಶಕ್ತಿ ಮತ್ತೆ ಏನೋ ಹೇಳಿದಾರಲ್ಲ, ಯುವ ಶಕ್ತಿ, ಯಾವುದು ಕೂಡ ಜನರಿಗೆ ಆಸಕ್ತಿ.
ಯುವ ಶಕ್ತಿ ಮತ್ತು ರೈತ ಶಕ್ತಿ,
ನಾವು ನಮ್ಮ ಕಾರ್ಯಕ್ರಮಗಳು ರೈತರಿಗೆ ನಾವು ಅವ್ರಿಗೆ ಕನಿಷ್ಠ ಬೆಂಬಲ ಬೆಲೆ ನಾವು ಮಾಡ್ಕೊಡ್ತೀವಿ, ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದೀವಿ, ಮತ್ತು ಈ ಥರದೆಲ್ಲ ನಾವು ಹೇಳಿದೀವಿ.
GST ಮುಕ್ತ.
ಅವರಲ್ಲಿ ಯಾವುದೇ ಗುರುತರವಾದಂಥ ಅದು ಜನರಿಗೆ ಆಕರ್ಷಣೆ ಆಗುವಂತ ಯಾವುದೂ ಇಲ್ಲ. ಸಾಮಾನ್ಯ ಜನರಿಗೆ ಮೋದಿ ಸರ್ಕಾರದಿಂದ ಏನೇನೂ ಅನುಕೂಲ ಆಗಿಲ್ಲ, ಬದುಕು ಇನ್ನೂ ಕಷ್ಟ ಆಗ್ಬಿಟ್ಟಿದೆ.
ಅನುಕೂಲ ಆಗಿರೋದು ದೊಡ್ಡ ದೊಡ್ಡ ಜನರಿಗೆ, ದೊಡ್ಡ ದೊಡ್ಡ ಶ್ರೀಮಂತರಿಗೆ, ಮತ್ತು ಯಾರು ಈ ಅದಾನಿ ಅಂಬಾನಿ ಅಂತ ಕಂಪನಿಗಳು 1000 ಕೋಟಿ ಇರೋ ಈಗ ಲಕ್ಷ ಕೋಟಿಗೆ ಹೋಗಿದ್ದಾರೆ. ಅವ್ರುಗಳು ಇನ್ನೂ ವೃದ್ಧಿ ಆದ್ರು. ಆದ್ರೆ ಸಾಮಾನ್ಯ ಜನರ ಬದುಕು ಅದು ಅವ್ರ 10 ವರ್ಷದಲ್ಲಿ ಶೂನ್ಯ ಸಾಧನೆ.
ಸರಿ ಸರ್, 2019ರಲ್ಲಿ JDS ನಿಮ್ ಜೊತೆ ಮೈತ್ರಿ ಆಗಿತ್ತು. ಅವಾಗ ತಾವು ಕೂಡ KPCC ಅಧ್ಯಕ್ಷರು ಕೂಡ ಅವಾಗಿದ್ರಿ. ಇದ್ದಂತ ಸಂದರ್ಭದಲ್ಲಿ ಒಂದೊಂದು ಸೀಟ್ ಅಂತ ಹಂಚಿಕೆ ಮಾಡಿಕೊಂಡ್ರು. ಅಂದ್ರೆ ತಮ್ಮ ಅತಿ ಹೆಚ್ಚು ಫೈಟ್ ಇಂದ ತಾವು ಫೈಟ್ ಮಾಡಿದ್ರಿ. 14-14ರಲ್ಲಿ ನೀವಿದ್ರಿ. ಆದ್ರೆ 25 ನಾವು ಗೆಲ್ತೀವಿ ಅಂತ ಹೇಳಿದ್ರು, ಅವ್ರು 25 ಗೆದ್ರು. ನಿಮಗೆ ಬೆಂಗಳೂರು ಗ್ರಾಮಾಂತರ, ಹಾಸನದಿಂದ JDSಗೆ ಒಂದು ಸೀಟ್ ಬಂತು, ಒಂದು ಮಂಡ್ಯದಿಂದ ಇಂಡಿಪೆಂಡೆಂಟ್ ಅಭ್ಯರ್ಥಿ ಬಂದರು. ಈಗ ಅದೇ ನಿಮ್ಮ ಜೊತೆ 14 ಸ್ಪರ್ಧೆ ಮಾಡಿ 14 ಸ್ಪರ್ಧೆ ಮಾಡಿರ್ತಕ್ಕಂಥವ್ರು ಈಗ 3 ಬಾರಿಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ನೀವು ಇಂಡಿಯಾದ ಮೈತ್ರಿಕೂಟದಲ್ಲಿ ತಾವು ಅಖಂಡವಾಗಿ ಸ್ಪರ್ಧೆ ಮಾಡ್ತಾ ಇದ್ದೀರಿ. ಅಂದ್ರೆ ಇಲ್ಲಿ ಆಮ್ ಆದ್ಮಿ ಪಕ್ಷ ಅದು ಸ್ಪರ್ಧೆ ಮಾಡ್ತಾ ಇದ್ರಿ. ಈಗ ಎಷ್ಟು ಸೀಟ್ ಗೆಲ್ಬಹುದು? ಭಾರತೀಯ ಜನತಾ ಪಕ್ಷರು ಪದೇ ಪದೇ ಹೇಳ್ತಾರೆ ನಾವು 28 ಗೆಲ್ತೀವಿ ಅಂತ ಹೇಳಿ.
ಈಗ ಒಂದೇ ಹೇಳ್ತೀನಿ, ಮೊದಲನೇ ಫೇಸ್ 14 ಕ್ಷೇತ್ರಗಳಲ್ಲಾಯ್ತು. ಆ ಯಾವ ಕ್ಷೇತ್ರದಲ್ಲೂ ಕೂಡ BJP ಅವರು ಗೆದ್ದೇ ಗೆಲ್ತೀವಿ ಅಂತ ಖಚಿತವಾಗಿ ಹೇಳಕ್ಕಾಗ್ತಾ ಇಲ್ಲ. ಅದು ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ಬೆಂಗಳೂರು ಇರ್ಬೋದು, ಎಲ್ಲೂ ಕೂಡ ಖಚಿತವಾಗಿ ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳಕ್ ಆಗ್ತಾನೆ ಇಲ್ಲ.
ಹೌದು
ಆದ್ರೆ ಕಾಂಗ್ರೆಸ್ಗೆ ನಾವು ಈ 14ರಲ್ಲಿ 6ರಲ್ಲಿ ಖಚಿತ ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳ್ಬೋದು. ಇನ್ನು ಉಳಿದಿರೋ ಒಂದು 6-7 ಕ್ಷೇತ್ರದಲ್ಲಿ ನಾವು ತೀವ್ರ ಪೈಪೋಟಿ ಕೊಡ್ತಾ ಇದ್ದೀವಿ. ಸೊ ನಾವು ಈ ಮೊದಲನೇ 14ರಲ್ಲಿ ಕನಿಷ್ಠ ನಾವು 7ರಿಂದ 8ಗೆ ನಾವು ಗೆಲ್ತೀವಿ ಮೊದಲನೇ ಹಂತದ ಚುನಾವಣೆಯಲ್ಲಿ. ಸೊ ಅದು ಇವತ್ತು ನಮಗೆ ಇಡೀ ಮತ್ತು ಉತ್ತರ ಕರ್ನಾಟಕದಲ್ಲೂ ಎರಡನೇ ಹಂತಕ್ಕೆ ಬಂದಾಗ ಅಲ್ಲೂ ನಮ್ಗೀಗ ಅನೇಕ ಕ್ಷೇತ್ರಗಳಲ್ಲಿ BJP ಗೆದ್ದೇ ಗೆಲ್ಲುತ್ತೆ ಅಂತ ಇತ್ತು. ಅದು ಹೇಳಕ್ಕಾಗ್ತಾರೆ. ಉತ್ತರ ಕನ್ನಡ ಮೊದಲೇ BJP ಸೀಟ್ರಿ ಅಂತ ಹೇಳುತ್ತಾರೆ, ಈಗ ಹೇಳಕ್ಕಾಗ್ತಾ ಇಲ್ಲ.
ಹೌದು ಹೌದು
ಧಾರವಾಡ ಹೇಳಕ್ಕಾಗ್ತಾ ಇಲ್ಲ, ಹಾವೇರಿ ಹೇಳಕ್ಕಾಗ್ತಾ ಇಲ್ಲ, ಬೆಳಗಾಂ ಹೇಳಕ್ಕಾಗ್ತಾ ಇಲ್ಲ, ಚಿಕ್ಕೋಡಿ ಹೇಳಕ್ಕಾಗ್ತಾ ಇಲ್ಲ. ಸೊ ಏನಾಗಿದೆ, ಈ ಏನು ಅವರ ಸ್ಟ್ರಾಂಗ್ ಹೋಲ್ಡಲ್ಲೇ ಈಗ ಅವ್ರಿಗೆ ಗ್ಯಾರಂಟಿ ಇಲ್ಲ ಗೆಲ್ತೀವಿ ಅಂತ. ಆದ್ರೆ ಇಲ್ಲೆಲ್ಲ ನಮ್ಮ ಕಾಂಗ್ರೆಸ್ಗೀಗ ಫೈಟಲ್ಲಿ ಇದ್ದೀವಿ, ಕೆಲವು ಕಡೆ ನಾವೇ ಗೆಲ್ತಾ ಇದ್ದೀವಿ. ಮತ್ತು ನಮ್ಮ ಸ್ಟ್ರಾಂಗ್ ಬೇಸ್ ಎಲ್ಲಿದೆ, ಕಲ್ಯಾಣ ಕರ್ನಾಟಕ ಈ ಭಾಗ, ಅಲ್ಲೂ ಕೂಡ ನಮಗೆ ಖಂಡಿತವಾಗಿಯೂ ಅಲ್ಲಿ 5ರಲ್ಲಿ ನಾವು 4 ಆದ್ರೂ ಗೆಲ್ತೀವಿ. ಅದರಿಂದ ಒಟ್ಟಾರೆ ನಮಗೆ ಒಂದು 18, 17, 20 ಸೀಟ್ವರೆಗೂ ನಾವು ಮುಟ್ಬೋದು ಕರ್ನಾಟಕದ ಚುನಾವಣೆಯಲ್ಲಿ. ಇದು ವಸ್ತುಸ್ಥಿತಿ. ಸುಮ್ಮನೆ ನಾವು ಏನೋ ಒಂದು ಉಡಾಫೆನೆ ಮಾತಾಡ್ತಾ ಇಲ್ಲ. ಇದು ನಮ್ಮ ಲೆಕ್ಕಾಚಾರದ ಪ್ರಕಾರ 20ವರೆಗೂ ನಾವು ಗೆಲ್ಲುವಂತ ಸಾಧ್ಯತೆಗಳಿದೆ.
ಸರಿ ಸರ್, ನಾನು ಧಾರವಾಡ ಲೋಕಸಭಾ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ದೇನೆ. ಎಲ್ಲಿ ನೋಡಿದ್ರೆ ದಿನೇಶ್ ಗುಂಡೂರಾವ್ ಸರ್ದೇ ಹವಾ ಇರೋದು. ಯಾವುದೇ ವಾರ್ಡ್ನಲ್ಲಿ ಗಮನ ಹರಿಸಿದ್ರೆ ಅಲ್ಲಿ ಅಭ್ಯರ್ಥಿಗಿಂತ ಮುಂಚೆ ತಾವೇ ಇರೋದು, ಕಾರ್ಯಕರ್ತರನ್ನು ಬಲ ತುಂಬುವಲ್ಲಿ, ಕಾರ್ಯಕರ್ತರನ್ನ ಒಂದು ವಿಶ್ವಾಸಕ್ಕೆ ತಗೊಳ್ಳೋದಲ್ಲಿ ಯಶಸ್ವಿಯಾಗಿರ್ತಕ್ಕಂಥವ್ರು. ಮೊದಲನೇ ದಿನ ನಿಮ್ಮ ಒಂದು DCC ಆಫೀಸ್ಗೆ ಭೇಟಿ ಮಾಡಿದ ಸಂದರ್ಭದಲ್ಲಿ ಒಂದು ರ್ಯಾಶ್ ಆದ್ರೆ ಏನ್ ಮಾಡ್ತಾ ಇದ್ದೀರಿ ನೀವು?
ಇಲ್ಲ ನೋಡಿ, ಏನಾಗ್ತದೆ, ನಾವು ಅಬ್ಸರ್ವರ್ ಆಗಿ ಬಂದಿದ್ದೀವಿ ನಮ್ಮ ಚುನಾವಣೆ ಮುಗಿಸ್ಕೊಂಡು. ಇಲ್ಲಿ ಕೆಲವು ನಮ್ಮ ಧಾರವಾಡ ಪಾರ್ಲಿಮೆಂಟಲ್ಲಿ ಕೆಲವು ಕಡೆ ಎಲ್ಲ ಚೆನ್ನಾಗಿ ಕ್ಯಾಂಪೇನ್ ನಡೀತಾ ಇದೆ.
ರೆಸ್ಪಾನ್ಸ್ ಬರ್ತದೆ
ಕಲಘಟಗಿ, ಧಾರವಾಡ, ನವಲ್ಗುಂದು, ಇಲ್ಲೆಲ್ಲ ಚೆನ್ನಾಗಿ ನಡೀತಾ ಇದೆ ಕ್ಯಾಂಪೇನ್.
ಅಲ್ಲ ಅವರ
ಕೆಲವು ಕಡೆ ಸ್ವಲ್ಪ ಇನ್ನೂ ಪಿಕಪ್ ಆಗಬೇಕಾಗಿತ್ತು. ಅದಕ್ಕೆ ನಾನು ಬಂದಮೇಲೆ ಸ್ವಲ್ಪ ಅವ್ರಿಗೆಲ್ರಿಗೂ ಇನ್ನು ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅಂತ ಅವ್ರಿಗೆ ಒಂದು ಸ್ವಲ್ಪ ಉತ್ಸಾಹ ತುಂಬಿದೆ, ಸ್ವಲ್ಪ ಚಾರ್ಜ್ ಮಾಡಿದೆ. ಮತ್ತು ನಾವೆಲ್ಲ ಕಡೆ ಎಲ್ಲೆಲ್ಲಿ ನಮಗೆ ಕಾಂಗ್ರೆಸ್ ಸ್ವಲ್ಪ ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರೆ ಅಲ್ಲಿ ವೀಕ್ ಇದೆ, ನಮ್ಗೆ ಅಲ್ಲಿ BJP strong ಇದೆ, ಅಲ್ಲಿ ಹೆಚ್ಚು ಒತ್ತು ಕೊಟ್ಟಿದ್ದೆ ನಾನು. ಈ ಹುಬ್ಳಿ ಧಾರವಾಡ ಸೆಂಟ್ರಲ್ಲು, ಆಮೇಲೆ ಪಶ್ಚಿಮ ಹುಬ್ಳಿ ಧಾರವಾಡ ಪಶ್ಚಿಮ, ಇಂಥ ಕ್ಷೇತ್ರಗಳಲ್ಲಿ ಮತ್ತು ಕುಂದಗೋಳಿಗೆ ಹೋಗಿ ಸ್ವಲ್ಪ ಅಲ್ಲೆಲ್ಲ ಸಮಸ್ಯೆಗಳೇನೇ ಅದೆಲ್ಲ ಬಗೆಹರಿಸಿ ಈ ರೀತಿಯಾಗಿ ನಾವು ಮಾಡಿದ್ದೀವಿ. ಅದರಿಂದ ನಮ್ಮ ಕೆಲಸನೇ ಅದು. ಈಗ ನಾವು ಬಂದಿರೋದು ಇಲ್ಲಿಯ ಕ್ಯಾಂಪೇನ್ಗೆ ನಾವು ಸಹಕಾರ ನೀಡೋದಕ್ಕೆ ಮತ್ತು ಜೊತೆಯಲ್ಲಿ ಎಲ್ಲ ಕಡೆ ಓಡಾಡಿದ್ರೆ ಅವ್ರಿಗೂ ಒಂಥರ ಕಾರ್ಯಕರ್ತರಿಗೂ ಹುಮ್ಮಸ್ ಬರ್ತದೆ, ನಾಯಕರಿಗೂ ಹುಮ್ಮಸ್ ಬರ್ತದೆ. ಅದನ್ನು ಮಾಡಿದ್ದೀವಿ. ಸೊ ನಮ್ಮ ಡ್ಯೂಟಿ, ನಮ್ಮ ಕರ್ತವ್ಯ ಏನೇ ಅದನ್ನು ಮಾಡ್ತಾ ಇದ್ದೀವಿ.
ತಂದೆಯವರ ಮಾರ್ಗದರ್ಶನ, ತಂದೆಯವರ ಹಾದಿ ಮತ್ತು ತಂದೆಯವರು ಮಾಡಿರ್ತಕ್ಕಂಥ ಈ ಕರ್ನಾಟಕಕ್ಕೆ ಕೊಡುಗೆಯಲ್ಲಿ ದಿನೇಶ್ ಗುಂಡೂರಾವ್ ಅವರ ಕೊಡುಗೆಗಳನ್ನು ಅದೇ ಮಾರ್ಗದ ಹಾದಿ ಮೇಲೆ ತಾವು ಹೋಗ್ತಾ ಇದ್ರಿ. ಏನ್ ಅನ್ಸುತ್ತೆ ಸರ್ ನಿಮಗೆ?
ಇಲ್ಲ, ಅದು ನೋಡಿ, ಈಗ ಬಂದು ನಾನು ರಾಜಕೀಯಕ್ಕೆ ಬಂದು ಈಗ 30 ವರ್ಷ ಆಯಿತು. ತಂದೆಯವರು ತೀರ್ಕೊಂಡು ಈಗ ಆಯಿತು 31 ವರ್ಷ ಆಯಿತು ಅವ್ರು ತೀರೋಗಿ. ಅವ್ರ ನೆನಪು ಸದಾ ಕಾಲ ನಮ್ಮಲ್ಲಿ ಇರ್ತದೆ, ನನ್ನಲ್ಲಿದೆ. ಮತ್ತು ಈ 30 ವರ್ಷದಲ್ಲಿ ಅವರ ಒಂದು ಹೆಸರು ಮತ್ತು ಅವ್ರು ಮಾಡಿರುವಂಥ ಕೆಲಸ ನನಗೆ ಒಂದು ರಾಜಕೀಯವಾಗಿ ಶುರು ಮಾಡೋದಕ್ಕೆ ಅನುಕೂಲ ಆಯಿತು. ತದನಂತರ ನಾನು ಕೂಡ ಪಕ್ಷದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಕೆಲಸ ಮಾಡಿ ಚುನಾವಣೆಗಳು ಗೆದ್ದಿದ್ದೀನಿ, ಅನೇಕ ಹುದ್ದೆಗಳೆಲ್ಲ ಅಲಂಕರಿಸಿದ್ದೇನೆ. ರಾಜ್ಯ ಅಧ್ಯಕ್ಷನಾಗಿ AICC ಮಟ್ಟದಲ್ಲಿ ಕೆಲಸ ಮಾಡಿಕೊಂಡು ಎಲ್ಲ ಮಾಡಿ ಇವತ್ತು ಖಂಡಿತ. ಸೊ ಈ ರಾಜಕೀಯ ಅಂತ ಹೇಳಿದ್ರೆ ಇದು ಬಹಳ ಸ್ಪರ್ಧಾತ್ಮಕವಾದಂಥ ಕ್ಷೇತ್ರ. ಅದಕ್ಕೆ ನಾವು ಇದರಲ್ಲಿ ಯಾವತ್ತೂ ಕೂಡ ರಿಲ್ಯಾಕ್ಸ್ ಮಾಡುವಂಗೆ ಇಲ್ಲ. ನಮ್ಮ ಪ್ರಯತ್ನ ಪ್ರಾಮಾಣಿಕತೆ ಇರಬೇಕು, ಪಕ್ಷದ ನಿಷ್ಠೆ ಇರಬೇಕು, ನಮ್ಮ ಸಿದ್ಧಾಂತದ ಮೇಲೆ ನಂಬಿಕೆ ಇರಬೇಕು. ನಮ್ಮ ಜಾತ್ಯತೀತ ಸಾಮಾಜಿಕ ನ್ಯಾಯ ಸಿದ್ಧಾಂತ ಏನಿದೆ ಅದರ ಮೇಲೆ ಅಚಲ ನಂಬಿಕೆ, ಇದು ನನ್ನ ತಂದೆಯಿಂದನೇ ಬಂದಿರುವಂಥದ್ದು. ಇದೆಲ್ಲ ಇಟ್ಕೊಂಡು ಇವತ್ತು ರಾಜಕಾರಣ ಮಾಡಿದ್ದೀನಿ. ಅದರಿಂದ ನಮ್ಮ ಪಕ್ಷದ ವರಿಷ್ಠರು ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ, ಜನನೂ ಕೂಡ ನನಗೆ ಗೆಲ್ಲಿಸಿದ್ದಾರೆ 6 ಬಾರಿ. ಸೊ ಇದು ನಡೀತಾ ಇದೆ.
ಸರಿ ಸರ್, ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. 5+5 ಗ್ಯಾರಂಟಿ ಕರ್ನಾಟಕದ ಅನುಷ್ಠಾನ ಆಗಿದ್ದು 5 ಗ್ಯಾರಂಟಿ, ಕೇಂದ್ರಕ್ಕೆ ಹೋಗ್ತಿರೋದು 5 ಗ್ಯಾರಂಟಿ. ಈ 5+10 ಗ್ಯಾರಂಟಿಯಲ್ಲಿ ಎಷ್ಟು ಯಶಸ್ವಿಯಿಂದ 400 ಪಾರ್ ಅಂತೇಳಿ ಬಿಜೆಪಿ ಹೇಳ್ತಾ ಇದೆ, ಕಾಂಗ್ರೆಸ್ ಇಂಡಿಯಾ ಅಲೈನ್ಸ್ ಎಷ್ಟು ಸೀಟಿಗೆ ಬರ್ಬೋದು?
ಈಗ 400 ಪಾರು ಕತೆ ಮುಗ್ದಿದೆ, 300 ಪಾರು ಕೂಡ ಅದು ಯಾರು ಬಾಯಿಗೆ ಯಾರಿಗೂ ನಂಬಿಕೆ ಇಲ್ಲ ಅದ್ರ ಬಗ್ಗೆ. 200 ಪಾರು ಆಗುತ್ತೋ ಇಲ್ವೋ ನೋಡ್ಬೇಕು BJP, ಆಯ್ತಾ? ಆ ಪರಿಸ್ಥಿತಿ ಇದೆ ನಮ್ಮಲ್ಲಿ. ಈಗ ದಿನೇ ದಿನೇ ದೇಶದಲ್ಲಿ ಜನ ಇವತ್ತು ಅರ್ಥ ಮಾಡ್ಕೊಳ್ತಿದ್ದಾರೆ. ಮೋದಿಯವರ ಭಾಷಣ ನೀವು ಕೇಳಿದ್ರೆ ಈಗ ಪ್ರತಿ ದಿವಸ ಅವ್ರ ಮಾತುಗಳು ಅತ್ಯಂತ ಕಳಪೆ ಮಟ್ಟದ ಕೆಳಮಟ್ಟದ ಭಾಷೆಗಳನ್ನ, ಪದಪ್ರಯೋಗವನ್ನ ಮಾಡ್ತಾ ಇದ್ದಾರೆ. ಒಬ್ಬ ಪ್ರಧಾನಿಯಾಗಿ 10 ವರ್ಷ ಆಳ್ಬಿಟ್ಟು ಈ ತರದ ಒಂದು ಪ್ರಚಾರಗಳು ಮಾಡ್ತಾರೆ ಅಂತ ಹೇಳಿದ್ರೆ ಇದು ಅವರ ಒಂದು ಕೆಟ್ಟ ಪರಿಸ್ಥಿತಿ ತೋರಿಸ್ತಾ ಇದೆ. ಈ ರೀತಿಯಾಗಿ ಸಮಾಜ ಒಡೆಯುವಂತ ಸುಳ್ಳನ್ನು ಹೇಳ್ಕೊಂಡು ಒಬ್ಬ ಪ್ರಧಾನಿ ಕ್ಯಾಂಪೇನ್ ಮಾಡ್ತಾರೆ ಅಂತ ಹೇಳಿದ್ರೆ 10 ವರ್ಷ ಆಳ್ಬಿಟ್ಟು ಅದು ಆಶ್ಚರ್ಯಕರ ನನಗಂತೂ. ಮತ್ತು ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಅವರು, ನನಗೆ ನಿಜವಾಗ್ಲೂ ನೋವಾಗ್ತದೆ. ಈ ರೀತಿಯಾಗಿ ಪ್ರಧಾನಿ ನಡ್ಕೋಬಾರ್ದು ಅಂತ. ಅದರಿಂದ ಅವರು ಸೋಲಿನ ದಿನೇ ದಿನೇ ಅವರ ಗ್ರಾಫ್ ಈಗ ಇಳಿತಾ ಇದೆ, ಡೌನ್ ಆಗ್ತಾ ಇದೆ.
ಡೌನ್ ಆಗ್ತಾ ಇದೆ,
400 ಇತ್ತು, 300ಕ್ಕೆ ಬಂತು, 300 ಇದ್ದಕ್ಕೆ 200 ಇದೆ, ಇನ್ನೀಗ 200 ದಾಟುತ್ತೋ ಇಲ್ವೋ ಆ ಪರಿಸ್ಥಿತಿಗೂ ಕೂಡ ಹೋಗುವಂಥದ್ದು. ಈ ನಮ್ಮ ಇಂಡಿಯಾ ಒಕ್ಕೂಟ ಏನಿದೆ, ಹೌದು, ಇದರಲ್ಲಿ ಸ್ವಲ್ಪ ಸಮಸ್ಯೆಗಳಿದೆ, ಇಲ್ಲ ಅಂತ ಹೇಳಲ್ಲ. ಆದರೆ ದೇಶದ ಒಂದು ಭವಿಷ್ಯಕ್ಕೋಸ್ಕರ ಮತ್ತು ಪ್ರಜಾಪ್ರಭುತ್ವ ಉಳಿವಿಗೋಸ್ಕರ, ನಮ್ಮ ಸಂವಿಧಾನ ಉಳಿಬೇಕು, ನಮ್ಮ ಮೌಲ್ಯಗಳು ಉಳಿಬೇಕು ಅಂತ ಹೇಳಿದ್ರೆ ಬಿಜೆಪಿ ಸೋಲಿಸಲೇಬೇಕು. ಇಲ್ಲದೆ ಹೋದ್ರೆ ದೇಶದ ಭವಿಷ್ಯಕ್ಕೆ ದೊಡ್ಡ ಗಂಡ ಅಂತ. ಅದರಿಂದನೇ ಇವತ್ತು ಇಂಡಿಯಾ ಒಕ್ಕೂಟ ಖಂಡಿತವಾಗಿಯೂ ಗೆಲ್ಲುತ್ತೆ. ಮತ್ತು ಒಂದು ಮತ್ತೆ ನಾವು ಒಳ್ಳೆ ಒಳ್ಳೆ ರಾಜಕಾರಣಕ್ಕೆ ವಾಪಸ್ ಹೋಗ್ಬೇಕು. ನಾವು ಈ ಒಂದು ದ್ವೇಷದ ರಾಜಕಾರಣ, ಸೇಡಿನ ರಾಜಕಾರಣ ಮತ್ತು ಅಧಿಕಾರ ನನಗೊಬ್ಬನಿಗೆ ಬೇಕು, ಇನ್ಯಾರನ್ನೂ ಬಿಡೋದಿಲ್ಲ, ಎಲ್ರನ್ನೂ ಮುಗಿಸುವಂತ ರಾಜಕಾರಣ, ಬರೀ ಶ್ರೀಮಂತರ ಪರವಾಗಿ ಕೆಲಸ ಮಾಡ್ತಾ ಇರುವಂಥದ್ದು, ಇದಕ್ಕೆಲ್ಲ ಹಿತಶ್ರೀ ಆಡ್ಬೇಕು ನಾವು. ಅದಕ್ಕೇನೆ ಈ ಚುನಾವಣೆ ಐತಿಹಾಸಿಕ ಚುನಾವಣೆ ಆಗ್ತದೆ. ಈ ಸಾರ್ವತ್ರಿಕ ಚುನಾವಣೆ, ದೇಶದ ಚುನಾವಣೆ, ನಮ್ಮ ಇತಿಹಾಸದ ಪುಟಗಳಲ್ಲಿ ದೇಶ ಬಚಾವು ಆಗುವಂತ ಚುನಾವಣೆ ಆಯಿತು ಅಂತ ಒಂದು ಇತಿಹಾಸದ ಪುಟದಲ್ಲಿ ಉಳಿತದೆ ನನಗೆ ನನ್ನ ಅಭಿಪ್ರಾಯ.
ಎಸ್ ಎಸ್ ಸರ್, ಕೊನೆಯದಾಗಿ ಈ ಕ್ಷೇತ್ರದ ಮತ ಬಾಂಧವರಿಗೆ ಮತ್ತು ನಿಮ್ಮ ಅಭ್ಯರ್ಥಿ ಪರವಾಗಿ ಏನ್ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್?
ನೋಡಿ, ನಮ್ಮ ಅಭ್ಯರ್ಥಿ ವಿನೋದ್ ಅಸೂಟಿ ಅವರು ಒಬ್ಬ ಸಾಮಾನ್ಯ ವ್ಯಕ್ತಿ, ಸಾಮಾನ್ಯ ಕುಟುಂಬ, ಹಿಂದುಳಿದ ವರ್ಗಕ್ಕೆ ಸೇರುವವನು ಯುವಕ ಮತ್ತು ಪಕ್ಷದಲ್ಲಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋರು, ಸಾಮಾಜಿಕ ಕಳಕಳಿ ಇದೆ ಮತ್ತು ಖಂಡಿತವಾಗಿಯೂ ಅವರಿಗೆ ಅವಕಾಶ ಮಾಡಿಕೊಟ್ರೆ ಧಾರವಾಡ ಒಬ್ಬ ಒಳ್ಳೆ ಪ್ರತಿನಿಧಿಯಾಗಿ ದೆಹಲಿಗೆ ಹೋಗಿ ಕೆಲಸ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಇವತ್ತು ಕರ್ನಾಟಕಕ್ಕೆ ನ್ಯಾಯ ಕೊಡೋದ್ರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಮುಂಚೂಣಿಯಲ್ಲಿ ಇರ್ತದೆ. ಕರ್ನಾಟಕಕ್ಕೆ ಬರಬೇಕಾದ ಅನುದಾನ, ಕರ್ನಾಟಕಕ್ಕೆ ಬರಬೇಕಾಗಿರುವಂಥ ಯೋಜನೆಗಳು, ಕರ್ನಾಟಕಕ್ಕೆ ಸಿಗಬೇಕಾಗಿರ್ತಕ್ಕಂಥ ತೆರಿಗೆ ಪಾಲು, ಇದೆಲ್ಲವೂ ಕೂಡ ನಾವು ಕರ್ನಾಟಕ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ ಇವತ್ತು ಧೈರ್ಯವಾಗಿ ನಿಂತಿದೆ. ಅದಕ್ಕೆ ಈ ಟೀಮ್ ಕರ್ನಾಟಕ ಗೆಲ್ಲಿಸೋದ್ರಲ್ಲಿ ವಿನೋದ್ ಅಸೂಟಿ ಕೂಡ ಒಬ್ಬರು ಆಗ್ತಾರೆ. ನೀವು ಅವ್ರಿಗೆ ಆಶೀರ್ವಾದ ಮಾಡಿ. ಕ್ರಮ ಸಂಖ್ಯೆ 2 ಹಸ್ತದ ಗುರುತಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಮತದಾರರು ಬೆಂಬಲ ನೀಡಬೇಕು ಅಂತ ನನ್ನ ಕಳಕಳಿಯ ಮನವಿ.
Thank you sir, ತುಂಬಾ ಧನ್ಯವಾದಗಳು. ಇಷ್ಟೊತ್ತುವರೆಗೆ ನಮ್ಮ news43 ಇಂಡಿಯಾಗೆ ಪ್ರಚಾರ ಹೋಗುವಂತ ಸಂದರ್ಭದಲ್ಲಿ ಕೂಡ ಅವಕಾಶ ಮಾಡಿಕೊಟ್ರಿ. ನಮಸ್ತೆ, ಜೈ ಹಿಂದ್ ಸರ್.